ಲೋಕಸಭೆ ಚುನಾವಣೆಯಲ್ಲಿ ಕರುನಾಡನ್ನ ಗೆಲ್ಲೋದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಪಣ ತೊಟ್ಟಿದ್ದಾರೆ. ಮತ್ತೆ ರಾಜ್ಯಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಮುಹೂರ್ತ ಫಿಕ್ಸ್ ಆಗಿದೆ, ಬೇಕಾದಂತ ತಯಾರಿಗಳನ್ನ ರಾಜ್ಯ ಬಿಜೆಪಿ ನಾಯಕರು ಮಾಡಿಕೊಂಡಿದ್ದಾರೆ. ಪ್ರಧಾನಿ ಮೋದಿ ಅವರು ಎಲ್ಲೆಲ್ಲಿ ಹಾಗಾದ್ರೆ ಸಮಾವೇಶ ರ್ಯಾಲಿಗಳನ್ನ ಮಾಡ್ತಾರೆ, ಇನ್ ಡೀಟೇಲ್ ಆಗಿ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀವಿ. ಮತ್ತೆ ರಾಜ್ಯಕ್ಕೆ ನರೇಂದ್ರ ಮೋದಿ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಏಪ್ರಿಲ್ 28 ಹಾಗೇನೆ ಏಪ್ರಿಲ್ 29ರಂದು 5 ಸಮಾವೇಶಗಳಲ್ಲಿ ಪಾಲ್ಗೊಳ್ತಾರೆ. ಟಾರ್ಗೆಟ್ ಮಾಡ್ತಿರೋದು ಕಲ್ಯಾಣ ಕರ್ನಾಟಕ ಹಾಗೇನೆ ಕಿತ್ತೂರು ಕರ್ನಾಟಕ ಭಾಗಗಳನ್ನ 14 ಕ್ಷೇತ್ರಗಳನ್ನ ಗುರಿಯಾಗಿಸಿ ಸಮಾವೇಶವನ್ನ ಮಾಡ್ತಾರೆ. 5 ಸಮಾವೇಶದಲ್ಲಿ ಪಾಲ್ಗೊಳ್ತಾರೆ. ಇನ್ನು ನರೇಂದ್ರ ಮೋದಿ ಅವರ ಕಾರ್ಯಕ್ರಮಕ್ಕೆ ಭರದ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. 2 ದಿನಗಳ ಕಾಲ ಎಲ್ಲೆಲ್ಲಿ ಸಮಾವೇಶ ನಡೆಯುತ್ತೆ, ಯಾವ್ಯಾವ ಜಿಲ್ಲೆಗಳನ್ನ ಟಾರ್ಗೆಟ್ ಮಾಡಲಾಗುತ್ತೆ ಅಂದ್ರೆ ಏಪ್ರಿಲ್ 28ಕ್ಕೆ ಬೆಳಗಾವಿ, ದಾವಣಗೆರೆ, ಬಾಗಲಕೋಟೆ, ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ನರೇಂದ್ರ ಮೋದಿ ಅವರು ಸಮಾವೇಶವನ್ನ ನಡೆಸ್ತಾರೆ. ಹಾಗೇನೆ ಏಪ್ರಿಲ್ 29ನೇ ತಾರೀಕು ರಾಯಚೂರಿನಲ್ಲಿ ನರೇಂದ್ರ ಮೋದಿ ಅವರು ಸಮಾವೇಶವನ್ನ ಮಾಡ್ತಾರೆ. 2 ದಿನಗಳ ಕಾಲ 28 ಹಾಗೇನೆ 29 ಬೆಳಗಾವಿಯಲ್ಲೇ ವಾಸ್ತವ್ಯವನ್ನ ಕೂಡ ನರೇಂದ್ರ ಮೋದಿ ಅವರು ಹೂಡ್ತಾರೆ. ನರೇಂದ್ರ ಮೋದಿ ಅವರ ಆಗಮನದ ಹಿನ್ನೆಲೆಯಲ್ಲಿ 2 ದಿನ ಕರ್ನಾಟಕದಲ್ಲಿ ಅವರು ಇರೋದ್ರಿಂದ ಭಾರೀ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಮತ್ತೆ ನರೇಂದ್ರ ಮೋದಿ ಅವರು ಬರ್ತಿರುವಂತ ಈ ಸಂದರ್ಭದಲ್ಲಿ 5 ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನ ಸೇರಿಸೋದಕ್ಕೆ ಬಿಜೆಪಿ ಕೂಡ ರಾಜ್ಯ ನಾಯಕರು ಬೇಕಾದಂತ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಈಗ ಎಷ್ಟು ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡ್ತಾರೆ ಈ ಬಾರಿ ನರೇಂದ್ರ ಮೋದಿ ಅವರನ್ನು ಕರೆಸ್ತಾ ಇದೆಯಲ್ಲ ಬಿಜೆಪಿ, ಯಾವ ರೀತಿ ಚುನಾವಣೆಯಲ್ಲಿ ರಣತಂತ್ರವನ್ನ ಮಾಡ್ತಿದೆ ಇನ್ಫಾರ್ಮೇಶನ್ ಕೊಡೋದಾದ್ರೆ ಏಪ್ರಿಲ್ 28ನೇ ತಾರೀಕು 10:45ಗೆ ಬೆಳಗಾವಿಯಲ್ಲಿ ಸಮಾವೇಶದಲ್ಲಿ ನರೇಂದ್ರ ಮೋದಿ ಅವರು ಪಾಲ್ಗೊಳ್ತಾರೆ. ಇನ್ನು 12:45ಕ್ಕೆ ಶಿರಸಿಯಲ್ಲಿ ಅಂದ್ರೆ ಉತ್ತರ ಕನ್ನಡವನ್ನು ಕೂಡ ಅಲ್ಲಿಗೆ ಟಾರ್ಗೆಟ್ ಮಾಡ್ದಂಗಾಗುತ್ತೆ. ಇನ್ನು ಅದೇ ದಿನ 2:45ಕ್ಕೆ ದಾವಣಗೆರೆಯಲ್ಲಿ ಸಮಾವೇಶದಲ್ಲಿ ನರೇಂದ್ರ ಮೋದಿ ಅವರು ಪಾಲ್ಗೊಳ್ತಾರೆ. 5:15ಕ್ಕೆ 28ನೇ ತಾರೀಕೆ ಬಾಗಲಕೋಟೆಯಲ್ಲಿ ಸಮಾವೇಶದಲ್ಲಿ ನರೇಂದ್ರ ಮೋದಿ ಅವರು ಪಾಲ್ಗೊಳ್ತಾರೆ. ಇದು 28ನೇ ತಾರೀಕಿನ ನರೇಂದ್ರ ಮೋದಿ ಅವರ ಸಮಾವೇಶಗಳ ಡೀಟೇಲ್ಸ್. ಸೊ ಕಲ್ಯಾಣ ಕರ್ನಾಟಕ ಹಾಗೇನೆ ಕಿತ್ತೂರು ಭಾಗದ ಕರ್ನಾಟಕದ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ರಾಜ್ಯ ಬಿಜೆಪಿ ನಾಯಕರು ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಕರೆಸ್ತಾ ಇದ್ದಾರೆ. ಹಾಗಾದ್ರೆ 28ನೇ ತಾರೀಕು ಬೆಳಗಾವಿಯ ಮಾಲಿನಿ ಸಿಟಿಯಲ್ಲಿ ಮೋದಿ ಸಮಾವೇಶಕ್ಕೆ ಸಿದ್ಧತೆಗಳು ನಡೆದಿದೆ. ಏಪ್ರಿಲ್ 27ನೇ ತಾರೀಕು ಸಂಜೆಯೇ ಮೋದಿ ಅವರು ಬೆಳಗಾವಿಗೆ ಬರ್ತಾ ಇದ್ದಾರೆ. ಜೊಲ್ಲೆ ಗ್ರೂಪ್ನಿಂದ ನಿರ್ಮಾಣಗೊಂಡಿರುವಂತಹ ITC welcome ಹೋಟೆಲ್ನಲ್ಲಿ ಮೋದಿ ತಂಗಲಿದ್ದಾರೆ. ಈಗಾಗಲೇ ಹೋಟೆಲ್ ಸುಪರ್ದಿಗೆ ತಗೊಳ್ಳಲಾಗಿದೆ. SPG ಸಿಬ್ಬಂದಿ ನೋಡ್ತಾ ಇದ್ದಾರೆ. ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ. ನೋಡೋಣ.
ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಿಗೆ ಒಂದೇ ಹಂತದ ಮತದಾನ ಮುಗಿದಿದ್ದು, ಈಗ ಎರಡನೇ ಹಂತಕ್ಕಾಗಿ ಬಿಜೆಪಿ ಕಾಂಗ್ರೆಸ್ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ತದೆ. ಪ್ರಮುಖವಾಗಿ ಕಿತ್ತೂರು ಕರ್ನಾಟಕ, ಮಧ್ಯ ಕರ್ನಾಟಕ ಹಾಗೇನೆ ಏನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೋದಿ ಪ್ರಚಾರಕ್ಕೆ ಸಿದ್ಧತೆ ನಡೆದಿದೆ. ಇನ್ನು 27ರಂದು ರಾತ್ರಿ ಬೆಳಗಾವಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ವಾಸ್ತವ್ಯ ಹೂಡುದು ಈಗ ಸದ್ಯ ಫೈನಲ್ ಆಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಹೋಟೆಲ್ನಲ್ಲಿ ಈಗ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡಲಾಗುತ್ತೆ. ಪ್ರಮುಖವಾಗಿ ಇಡೀ ಬೆಳಗಾವಿ ಜಿಲ್ಲಾಡಳಿತ ಮತ್ತು SPJ ಇವತ್ತು ಒಂದು ಮಹತ್ವದ ಸಭೆಯನ್ನು ಮಾಡಿದ್ದಾರೆ. ಏನು ಮೋದಿಯವರ ವಾಸ್ತವ್ಯ ಹೂಡುವಂಥ ಹೋಟೆಲ್, ಅದರಲ್ಲೂ ಪ್ರಮುಖವಾಗಿ ಕಾಕತಿ ಬಳಿ ಇರ್ತಕ್ಕಂಥ ಈ ಒಂದು ITCಯ welcome ಹೋಟೆಲ್ನಲ್ಲಿ ಎಲ್ಲ ರೀತಿಯ ಅಂತಿಮ ಹಂತದ ಸಿದ್ಧತೆಯನ್ನ ಮಾಡಲಾಗಿದೆ. 27ರಂದು ರಾತ್ರಿ ಪ್ರಧಾನಿ ನರೇಂದ್ರ ಮೋದಿ ಇಲ್ಲೇ ವಾಸ್ತವ್ಯವನ್ನು ನೋಡ್ತಾರೆ. ಗೋವಾದಿಂದ ನೇರವಾಗಿ ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಬಂದು ಈ ಒಂದು ಹೋಟೆಲ್ನಲ್ಲಿ ವಾಸ್ತವ್ಯ ಹೂಡಿ ಮರುದಿನ ಬೆಳಗ್ಗೆ ಅಂದ್ರೆ 28ರಂದು ಮಧ್ಯಾಹ್ನ 12 ಗಂಟೆಗೆ ಬೆಳಗಾವಿಯ ಅಲರ್ವಾಡ ರಸ್ತೆಯಲ್ಲಿರ್ತಕ್ಕಂಥ ಮಾಲಿನಿ ಸಿಟಿಯಲ್ಲಿ ಬೃಹತ್ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ. ಇದಕ್ಕಾಗಿ ಈಗ ಏನು ಬೆಳಗಾವಿಯಲ್ಲಿ ಇದೇ ಮೊದಲ ಬಾರಿಗೆ ಪ್ರಧಾನಿ ವಾಸ್ತವ್ಯ ಹೂಡುವ ಏನು ಸಾಧ್ಯತೆ ಫಿಕ್ಸ್ ಆಗಿರೋದ್ರಿಂದ ಹೀಗಾಗಿ ಅಂತಿಮ ಹಂತದ ಸಿದ್ಧತೆಗಳನ್ನ ಈಗ ಹೋಟೆಲ್ನಲ್ಲಿ ಮಾಡಲಾಗುತ್ತೆ. ಇಡೀ ಹೋಟೆಲ್ನ ಈಗಿನ SPG ಸಿಬ್ಬಂದಿ ತಮ್ಮ ವಶಕ್ಕೆ ಪಡೆಯಲಿದ್ದಾರೆ ಮತ್ತು ಇಡೀ ಜಿಲ್ಲಾಡಳಿತ ಈಗ ಏನು ಈ ಒಂದು ಹೋಟೆಲ್ನ ಸುತ್ತಮುತ್ತ ಭದ್ರತೆ ಆಗಿರ್ಬೋದು ಮತ್ತು ಪ್ರಧಾನಿಯ ಪ್ರೋಟೋಕಾಲ್ ಏನಿದೆ ಅದನ್ನೆಲ್ಲ ಪಾಲಿಸೋಕ್ಕೆ ಮಹತ್ವದ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಇನ್ನು 2-3 ದಿನಗಳ ಉಳಿದಿದ್ದರಿಂದ ಈಗ ಅಂತಿಮ ಹಂತದ ಸಿದ್ಧತೆಯನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಹೋಟೆಲ್ನ ಮಾಲೀಕರಾದ ಬಸವಪ್ರಭು ಜೊಲ್ಲೆ ಅವರ ಈಗ ಸರ್ ಫಿಕ್ಸ್ ಆಗಿದೆಯಾ, ಎಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳಿ ಯಾವ ರೀತಿ ವಶಕ್ಕೆ ಪಡೆಯಲಿದ್ದಾರೆ ಇಡೀ ಹೋಟೆಲನ್ನು SPG ಸಿಬ್ಬಂದಿ?
ಇನ್ನೂ ರೂಮ್ ಏನು ಫಿಕ್ಸ್ ಆಗಿಲ್ಲ. ಈಗಾಗಲೇ SPG ಅವರ ಟೀಮ್ ಎಲ್ಲ ಬಂದು ಇನ್ಸ್ಪೆಕ್ಟ್ ಮಾಡಿದ್ದಾರೆ. ಇನ್ನೂ ರಿಕ್ವೈರ್ಮೆಂಟ್ಸ್ ಕೊಡೋರಿದ್ದಾರೆ. ಅವ್ರ ರಿಕ್ವೈರ್ಮೆಂಟ್ಸ್ ಕೊಟ್ಟಾದಮೇಲೆ ಆ ಪ್ರೋಟೋಕಾಲ್ ಪ್ರಕಾರ PM ಸ್ಟೇಗೋಸ್ಕರ ಬೇಕಾಗಿರುವಂಥ ಎಲ್ಲ ರಿಕ್ವೈರ್ಮೆಂಟ್ಸ್ಗಳನ್ನು ಫುಲ್ಫಿಲ್ ಮಾಡುವ ಒಂದು ಜವಾಬ್ದಾರಿಯನ್ನು ನಾವು ಎಲ್ಲ ಇಡೀ ಟೀಮ್ದವ್ರು ತಗೊಂಡು ಅದು ಮಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡುವ ಒಂದು ಜವಾಬ್ದಾರಿ ನಾವೆಲ್ಲರೂ ತಗೊಳ್ತೀವಿ ಅನ್ನೋ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಬೆಳಗಾವಿಯಲ್ಲಿ ವಾಸ್ತವ್ಯ ಹೂಡ್ತಿರೋದು ಮೊದಲ ಸತಿ ಪ್ರಧಾನಿ ನರೇಂದ್ರ ಮೋದಿ ಅವರು ಯಾವ ರೀತಿ ಇರುತ್ತೆ, ಎಲ್ಲಿಂದ ಬರ್ತಾರೆ, ಹೇಗೆ?
ಇನ್ನೂ ರೂಟ್ ಆಗಿರ್ಬೋದು ಅಥವಾ ಸಮಯ ನಿಶ್ಚಯ ಮಾಡಿಲ್ಲ. ಬಟ್ ನೀವು ಹೇಳ್ದಂಗೆ ಮೊದಲನೇ ಬಾರಿ ಸ್ವತಂತ್ರದ ನಂತರ ಪ್ರಧಾನಮಂತ್ರಿದವರು ಬೆಲ್ಗಾಮ್ದಲ್ಲಿ ಇರ್ಲಿಕ್ಕೆ ಬರ್ತಾ ಇದ್ದಾರೆ ಮತ್ತು ಅದರಲ್ಲೂ ಕೂಡ ನಮ್ಮ ಹೋಟೆಲ್ದಲ್ಲಿ ಇರ್ಲಿಕ್ಕೆ ಬರ್ತಾ ಇದೆ. ಅದಕ್ಕೆ ಇದಕ್ಕಿಂತನೂ ಖುಷಿಯ ಸಂಗತಿ ಇಲ್ಲ ಅಂತ ಅಂದ್ಕೊಳ್ತೀನಿ. ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಬಹಳ ಉತ್ಸಾಹದಿಂದ ಮತ್ತು ನಮ್ಮ ತಂದೆಯವರು ಕೂಡ ಕಣಕ್ಕಿಳಿದಿದ್ದಾರೆ. ಅವರು ಈಗಾಗಲೇ 5 ವರ್ಷ ಆಯಿತು MP ಆಗಿ ಕೆಲಸನೂ ಮಾಡಿದ್ದಾರೆ ಮೋದಿಜಿಯವ್ರ ನೇತೃತ್ವ ಕೆಳಗಡೆ. ಅದಕ್ಕೆ ನಮ್ಮ ನಾಯಕರು ನಮ್ಮ ಹೋಟೆಲ್ದಲ್ಲಿ ಇರ್ಲಿಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ಬಹಳನೇ ಖುಷಿಯ ಸಂಗತಿ ಇದೆ ಎಲ್ರಿಗೂ.
ಇದಿಷ್ಟು ಏನಂತಂದ್ರೆ ಬಸವಪ್ರಭು ಜೊಲ್ಲೆ ಹೇಳ್ತಕ್ಕಂಥದ್ದು. ಈಗ ಇಡೀ ಹೋಟೆಲ್ ಇದಕ್ಕಾಗಿ ಸನ್ನದ್ಧಗೊಂಡಿರ್ತಕ್ಕಂಥದ್ದು. SPG ಸಿಬ್ಬಂದಿ ಇಡೀ ಹೋಟೆಲ್ ಅನ್ನ ತಮ್ಮ ವಶಕ್ಕೆ ಪಡೆಯಲಿದ್ದಾರೆ. ಹೀಗಾಗಿ ಇದಕ್ಕಾಗಿ ಅಂತಿಮ ಸಿದ್ಧತೆಯನ್ನ ಬೆಳಗಾವಿ ಜಿಲ್ಲಾಡಳಿತ ಮಾಡಲಿದ್ದು, 27ರಂದು ರಾತ್ರಿ ಪ್ರಧಾನಿ ನರೇಂದ್ರ ಮೋದಿ ಬೆಳಗಾವಿಯಲ್ಲಿ ವಾಸ್ತವ್ಯ ಹೂಡೋದು ಈಗ ಬಹುತೇಕ ಫಿಕ್ಸ್ ಆಗಿದೆ.